ಹೌದು, ನೀವು ನೋಡ್ತಿರೋ ಆ ಲೇಡಿ ಡಾನ್ ಇವಳೇ ನೋಡಿ. Chikkaballapur ನಗರದ ವಾಪಸಂದ್ರ ಸೇತುವೆ ಬಳಿ ಹೈವೇಯಲ್ಲೇ ಬೈಕ್ನ ಅಡ್ಡಾದಿಡ್ಡಿ ಚಲಾಯಿಸುತ್ತಿದ್ದ ಲೇಡಿ ಟೆಕ್ಕಿಯನ್ನ ಸ್ಥಳೀಯ ಯುವಕ ಕೊಡೂರು ಸ್ಥಳೀಯ ಯುವಕ ಕೊಡೂರು ಬೈರಗಾನಹಳ್ಳಿ ನಿಖಿಲ್ ಮತ್ತು ನರಸಿಂಹರೆಡ್ಡಿ ಪ್ರಶ್ನೆ ಮಾಡ್ತಿದ್ದಂತೆ ಬೈಕ್ನಿಂದ ಇಳಿದ ಟೆಕ್ಕಿ ರಿಂಬಿಕಾ ಎಂಬಾಕೆ ತನ್ನ ಬಳಿ ಇದ್ದ ಚಾಕುವಿನಿಂದ ಯುವಕರ ಕೈಗೆ ಚುಚ್ಚಿ ರಕ್ತ ಗಾಯಗೊಳಿಸಿದ್ದಾಳೆ. ಅಡ್ಡಾದಿಡ್ಡಿ ಬೈಕ್ ಚಲಾವಣೆ ಮಾಡ್ತಿದ್ದ ಬೆಂಗಳೂರು ಮೂಲದ ಟೆಕ್ಕಿ ರಿಂಬಿಕಾ ಅಂತ ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ಬಂದ ಸಾರ್ವಜನಿಕರು ಆಕೆ ಸರಿಯಾಗಿ ಗೂಸಾ ಕೊಟ್ಟಿದ್ದಾರೆ. ಆದರೆ ಗಾಂಜಾ ಮತ್ತಿನಲ್ಲಿದ್ದ ಆಕೆಗೆ ಬಿದ್ದ ಏಟುಗಳು ಲೆಕ್ಕಕ್ಕೆ ಇಲ್ಲವಂತಾದವು. ಕೊನೆಗೆ ಪೊಲೀಸರಿಗೆ ಮಾಹಿತಿ ನೀಡಿ ಆಕೆಯನ್ನು ಅರೆಸ್ಟ್
ಐವತ್ತೊಂದರಲ್ಲಿ ಅಲ್ಲಿ ಗಲಾಟೆ ನಡೀತಾ ಇತ್ತು. ನಮ್ಮದು ಇಲ್ಲೇ ಆಫೀಸು. ನಾವು ಹೊರಗಡೆ ಬಂದು ನೋಡೋಷ್ಟೊತ್ತಿಗೆ ಅಲ್ಲಿ ಹೊಡೆದಾಡ್ಕೊತಾ ಇದ್ರು. ಒಂದು ಒಬ್ಬ ಹುಡುಗ ಹುಡುಗಿ ಏನು ಗಲಾಟೆ ಆಗ್ತಾಯಿದೆ ಅಂತೇಳಿ ನಾವು ತಕ್ಷಣ ಅಲ್ಲಿ ಬಂದು ನೋಡಿದ್ವಿ. ಆ ಹುಡುಗಿ ಬಂದು ನಾರ್ತ್ ಇಂಡಿಯನ್ಸು, ಹಿಂದಿ ಹುಡುಗಿ. ಹುಡುಗರು ಬಂದು ಇಲ್ಲಿ ಲೋಕಲ್ ಅವರೇ. ಅವರು ಹೊಡೆದಾಡ್ಕೊತಾ ಇರಬೇಕಾದ್ರೆ ಆ ಹುಡುಗಿ ಒಂದು ಚಾಕು ಇತ್ತು. ಆ ಚಾಕುಯಿಂದ ಹುಡುಗರಿಗೆ ಹಾಕ್ಬಿಟ್ಟು ಅದು ಕೈಯಲ್ಲೆಲ್ಲ ಫುಲ್ಲು ಬ್ಲಡ್ ಬರ್ತಾಯಿತ್ತು. ಆಮೇಲೆ.
ಕನ್ನಡ ಗೊತ್ತಿಲ್ಲ, ಬಹುಶಃ ಉತ್ತರ ಭಾರತದ ವಾಸಿ ಇರಬೇಕು. ಈಶಾ ಫೌಂಡೇಶನ್ ಆದಿಯೋಗಿ ನೋಡಲು ಬಂದಿರಬಹುದು. Chikkaballapur ದಲ್ಲಿ ಈಶಾ ಸಂಸ್ಥೆ ಪ್ರಾರಂಭವಾದ ಮೇಲೆ ಬೆಂಗಳೂರು ನಗರ ಸಂಸ್ಕೃತಿ ಇಲ್ಲಿ ಪ್ರದರ್ಶನವಾಗತೊಡಗಿದೆ. ಇನ್ನು ಲೇಡಿ ರಿಂಬಿಕಾಳಿಂದ ಚಾಕುವಿನಿಂದ ಏಟು ತಿಂದ ಇಬ್ಬರು ಗಾಯಾಳುಗಳು Chikkaballapur ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಲೇಡಿ ಟೆಕ್ಕಿಯನ್ನ ಗ್ರಾಮಾಂತರ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. Chikkaballapur ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆಕೆ ಯಾರು, ಯಾವ ಊರು, ಇಲ್ಲಿಗೆ ಯಾಕೆ ಬಂದಿದ್ಲು, ಈಕೆ ಜೊತೆ ಯಾರಿದ್ದಾರೆ, ಇವಳ ಹಿನ್ನೆಲೆ ಏನು ಎಂಬುದನ್ನು ಪೊಲೀಸರು ತನಿಖೆಯಿಂದ ಹೊರತರಬೇಕಿದೆ. K S Narayanaswamy, E News T V, Chikkaballapur.